ಅವ್ವ, ಚಿನ್ನು ನೀರು ಹಾಕೊಂಡಿದ್ದಾಳಂತಲ್ಲವ, ಹೆಂಗವ ಮಾಡೋದು? ನನಗೆ ಯಾಕೋ ಬೇಜಾರಾಯ್ತದೆ ಕಣವ. ಅಯ್ಯೋ ಆಲಿ ಬುಡ್ನೆ, ಹೆಣ್ಣು ಅಂದ್ಮೇಲೆ ದೊಡ್ಡದಾಗನೇ ಇದ್ದಾಳ, ಇದೇ ನಿಂಗಂದ್ಯ ನೀನು? ಖುಷಿ ಪಡ ವಿಷಯಕ್ಕೆ ಸಂಕಟ ಪಡ್ತಾ ಕೂತಿದ್ಯಲ್ನೇ. ಆಳ್ಗರಿ ಮುಂಡೆವು ನಾನು ಕರೆದಾಗ ಬರ್ನಿಲ್ಲ, ಈಗೇನೋ ಇಲ್ವಂತಲ್ಲ, ಅಕ್ಕಂಗೆ ಅಂತಿದ್ಲು ಬೇರೆ ಹೋಗವ್ರೆ ಅಂತ. ಬೇರೆ ಹೋಗಿದಾರಂತೆ ಕಣವ. ಅವಳು ಚೆನ್ನಾಗಿ ನೋಡ್ಕೊಂಡಾಳ ಇಲ್ವೋ, ಅದಕ್ಕೆ ಒಂದು ನನಗೆ ಒಂಥರ ನೆನ್ನೆಯಿಂದನೂ ಏತ್ನ್ಯಾಗ ಹೋಗೋದೆ ಕಣವ. ಆ ಮುಂಡೆವ ಆಗಲಿ ಬನ್ನಿ ಅಂತ ಅಷ್ಟು ಆಸೆ ಮಾಡಿದ್ರು ಅವು ಬರ್ನಿಲ್ಲ. ಈಗ ನೋಡಿಲಿ ನಾನು ಮಾಡ್ಬೇಕಾದ ಕೆಲಸ ಅವಳು ಹೆಂಗೆ ನೋಡ್ಕೊಂಡಾಳ ಏನೋ. ಈಗ ನಾನು ಒತ್ತಿಲಿದ್ದಿದ್ರೆ ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ಬೋದಾಗಿತ್ತಲ್ಲ ನಾನು. ನನಗೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಣವ. ಏನಾರೇ ಒಂದು ಒಳ್ಳೇದು ಕೆಟ್ಟದು ಮಾಡ್ಕೊಡೋಕೆ ಕೊಡಂಗೂ ಇಲ್ಲ. ಏನು ಒಂಥರ ಬೇಜಾರಾಯ್ತದೆ ಕಣವ ನನಗೆ. ಎತ್ಬಿಟ್ಟು ನಾನು ಎಂಥ ಕೆಲಸ ಮಾಡಿದೆ ಅಂತ ಈಗ ನನಗೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಣವ ನನಗೆ. ನಿನ್ನ ಮಾತು ಕಟ್ಕೊಂಡು ನಾನು ಎರಡನೇ ಮದುವೆ ಆಗಲಿಲ್ಲ ಅಂದಿದ್ರೆ ಈಗ ನೆಮ್ಮದಿಯಾಗಿ ನಾನು ನನ್ನ ಮಕ್ಕಳನ್ನಾರೇ ನೋಡ್ಕೊಂಡಿರ್ಬೋದಾಗಿತ್ತು. ಈಗ ಅವ್ರು ಬಂದಂಗೆ ಆಯ್ತಾ, ನಾನು ನೋಡ್ಕೊಳಂಗಾಯ್ತಾ? ಎತ್ಬಿಟ್ಟು ನಾನು ಈಗ ಹಂಗೆ ಬಿಟ್ಬಿಟ್ಟು ಬಂದೆ, ಜನಗಳು ಹೆಂಗೆ ಹೋಗ್ದಾರು, ಎತ್ತು ಮುಂಡೆಗೆ ಗ್ಯಾನಿಲ್ದಾನೆ ಬಿಟ್ಬಿಟ್ಟು ಹೋದ್ಲು, ಇವತ್ತು ಅವ್ರ ಇವ್ರ ಕೈ ಕಸಂದಿ ತುರ್ಬಿಟ್ಟು ಹೋದ್ಲು ಅಂತ ಅನ್ಕೊಳಕಿಲ್ವಾ? ಸುಮ್ಕಿರು, ನನಗೆ ಯಾಕೋ ನೆನ್ನೆ ಮನೆಯಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕಣವ ನನಗೆ. ಹೆಂಗೆ ನೋಡ್ಕೊಂಡಳೋ ಏನೋ, ಆ ನವ್ವೇನ್ಗೂ ನನಗೆ ಏನು ಮಾಡೋಕ್ಕಾಗಲಿಲ್ಲ. ಈ ಹುಡುಗಾರೆ ನಾನು ಅಚ್ಚುಕಟ್ಟಾಗಿ ಒಂಚೂರ ಸಾಮಾನು ಸರಂಜಿನಾರೇ ತೆಗೆದುಕೊಂಡಿವಲ್ಲ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣವ ನನಗೆ. ಅಯ್ಯ ಅತ್ತೆ ಯತ್ನೆ ಮಾಡಿ ಮಗ, ಸುಮ್ಕಿರು, ಲತಾ ನೋಡ್ಕೊತಾಳೆ ಕಣೆ ಚೆನ್ನಾಗಿ, ನಿನ್ನ ಫ್ರೆಂಡ್ ಅಲ್ವಾ, ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ ಅವಳು? ಆಸೆ ಮಾಡ್ತಾಳಕ ಸುಮ್ಕಿರು. ಓ ನಾನು ಕೇಳಿಲ್ವಾ ಯಾರ್ಯಾರ ಬಾಯ್ಲು ಹುಸಿ ಆಸೆ ಮಾಡಕ್ಕಿಲ್ವಂತೆ, ಇಲ್ಲಾಂದ್ರೆ ಐಕ್ಲಿ ಇರ್ತಿದ್ವಣೆ ಅಮ್ಮ ಬೇಕು ಅನ್ಕ ಬಂದ್ಬಿಡವು. ಚೆನ್ನಾಗಿ ನೋಡ್ಕೊತಾಳಕ ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಯಾಕೆ ಯತ್ನೆ ಮಾಡಿ ನಿಮಗ? ನೋಡ್ಕೊತಾನೆ ಸುಮ್ಕಿರ, ಅವನುವೇ ಅವಳು ಇಬ್ರು ನೋಡ್ಕೊತಾರೆ ಕತೆ. ಅಯ್ಯೋ ಅದೇನು ನೋಡ್ಕೊಂಡವ್ರು ಏನೋ ಕಾಣಕಂತ ಹೋಗಬತ್ತಾಗೆ. ನನಗಂತೂ ಹೊಸಿ ಬೇಜಾರಾಯ್ಕಿಲ್ಲ ಕಣವ, ಹೊಸಿ ಬೇಜಾರಾಯ್ಕಿಲ್ಲ ನನಗಂತೂ. ನೋಡ್ಕೊತಾಳೆ ಕಣವ ನಮ್ಮ ಲತಾ, ನೋಡ್ಕೊಳಕ್ಕಿಲ್ವಾ? ಈಗ ಏನೇ ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಹೋಗ್ಬಿಟ್ಟು ನಾನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬತ್ತೀನಿ ಸುಮ್ಕಿರು. ಅಚ್ಚುಕಟ್ಟಾಗಿ ಮಾಡವ ಬಾಣ್ತಾನವ, ಅದೇನು ಕಾಸೋ ಕರಿಮಣಿಯೋ ನಾನು ಕೊಡ್ತೀನಿ ಅಂತ ಸುಮ್ಕಿರ. 10,000 ಅಲ್ದ್ರ 15,000 ಅಲ್ಲಿ ವೆಣಗಿಂತತ್ನೆ, ಅದೇನು ಬೇಕು ಕಾಸನ್ನ ಕೊಟ್ಟುಡೋದು ತಕತಾಳೆ. ಫೋನ್ ನಂಬರ್ ಇದ್ರೆ ಕೊಡಿಲಿ, ನಾನು ಫೋನ್ ಮಾಡಿ ಮಾತಾಡ್ತೀನಿ. ಫೋನ್ ನಂಬರ್ ಅದೇ, ಅವಳನ್ನ ಸುಮಾರು ದಿವಸ ಆಯ್ತಲ್ಲ ಮಾತಾಡಿ, ಹೆಂಗೆ ಮಾತಾಡೋದು ಅಂತ ಕಣವ. ಆಮೇಲೆ ಏನಾರು ಅನ್ಗಿನ್ಬಿಟ್ಟಳು, ಆಮೇಲೆ ಗೋಗಿ ಅಂದಂಗೆ ಹೇಳ್ಬಿಟ್ಟಳು ಅಂತ. ಇಲ್ಲ ಕತ್ ಕೊಡ್ನೆ, ಮೊದ್ಲು ನಂಗಲ್ಲ ಅವಳು ಭಾಳ ಬದಲಾಗವಳೆ ಕತಿ. ಈಗೆಲ್ಲ ಕಷ್ಟ ಸುಖ ನಂಗೆ ಗೊತ್ತಕಂತೆ ಅವಳಿಗೆ, ಅವಳಿಗೂ ಅರ್ಥ ಆಯ್ಕಿಲ್ವಾ? ಈಗ ಅವರು ಒಂದು ತಿನ್ಕೊಂಡ್ಲು, ಅವ್ರ ಅಪ್ಪನೂ ದೇಶಾಂತರ ಹೊಂಟೋದ. ಈಗ ಮಕ್ಳ ಕಷ್ಟ ಏನು ಅಂತ ಅವಳಿಗೂ ಅರ್ಥ ಆಯ್ತದೆ, ನಮ್ಮ ಕಷ್ಟ ಏನು ಅಂತಲೂ ಅರ್ಥ ಮಾಡ್ಕೊತಾಳೆ. ಒಳ್ಳೆಯವಳು ಅವಳು. ಹಂಗ ಇವಳು ನಿಂಗೆ ಹಂಗ ನಿಮ್ಮ ಮಟ್ಟಿರಂಗ ಅವಳು, ಅವಳೇ ಒಂಥರ ಜನ ಅವಳು, ಒಳ್ಳೆಯವಳು ಅವಳು ಕತ್ತಿಲ್ಲತ. ಕೊಡಿಲಿ ಫೋನ್ ಮಾಡಿ ಕೊಡಿಲಿ, ನಾನು ಮಾತಾಡ್ತೀನಿ. ಮಾತಾಡ್ಬಿಟ್ಟು ಹೊಸಿ ದುಡ್ಡು ಕಾಸು ತಗೊಂಡು ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಬರ್ತೀನಂತೆ. ಅಚ್ಚುಕಟ್ಟಾಗಿ ತೆಗ್ದಿಕ್ಕವ ನೀನು, ಅದು ಏನು ಬೇಕು ಅಂದ್ಬಿಟ್ಟು. ಇನ್ನೇನು ಮಗ, ಉಂಕನವ ಅಷ್ಟನಾರು ಮಾಡಬೇಕು ನಾವು. ನಾವು ತಂದು ಅಂದ್ರೆ ಬೈಕ್ಳು ಉಣ್ಣಕ್ಕಿಲ್ಲ, ಸುಮ್ಮನೆ ಲತನ ಕೈಲಿ ಕೊಟ್ಟರೆ ಅವಳು ಏನಾರು ತಗ್ಸಿ ತರಿಸಿ ಗಂಡನ ಕೈಲಿ ಇಕ್ಕಿಸ್ತಾಳೆ. ಅವಳಿಗೂ ಹೇಳ್ಬೇಕು ಮಾತ್ರ, ಗೋವಿಂದನಿಗೂ ಗೊತ್ತಾಗೋದು ಬೇಡ ದುಡ್ಡಿನ ವಿಷಯ ಅಂತ, ನಾವು ದುಡ್ಡು ಕೊಟ್ಟು ಅಂತ ಗೊತ್ತಾಗೋದು ಬೇಡ ಅಂತ ಹೇಳ್ಬೇಕನವ. ಹೆಂಗಾರೇಲಿ ನಮ್ಮ ಕಡೆಯಿಂದ ಮಕ್ಳಿಗೆ ಸುಲ್ಬಿಟ್ರೆ ಸಾಕು ಕಣವ. ಏನಾದ್ರು ನಮ್ಮ ಕಡೆಯಿಂದ ಮಾಡಿ ಕ್ಲಿ ಅಚ್ಚುಕಟ್ಟಾಗಿ ಕೊಡಕ್ಕಾಯ್ತದ. 15,000 ರೂಪಾಯಿ ದುಡ್ಡು ಕೊಡ್ತೀನಿ ಸುಮ್ಕಿರಿ ಮಗ, ಅದೇ ಹಂಗಂದಿಯೇ ನೀನು? 10-15 ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ರೆ ಅವ ಅಚ್ಚುಕಟ್ಟಾಗಿ ಬಾಣ್ತಾನ ಕಳೆ ಗಂಟ್ಲುವೆ ಮಾಂಸ ಮಡ್ಡಿ ತೆಗ್ದು ಅಚ್ಚುಕಟ್ಟಾಗಿ ತಲ್ಕಾಲ ಬೋಟಿ ಏನು ಬೇಕು ಅವೆಣ್ಣೆ ಏನು ತಿಂತದೆ, ಮೂರು ಮೂರು ದಿವಸಕ್ಕೂ ನೀರು ಐತಿ ಅಲ್ವಾ, ಆಗ ಕೊಟ್ಬಿಡು ಅಂತ ಹೇಳ್ತೀನಿ ಸುಮ್ಕಿರು. ಸರಿ ಆಯ್ತು, ಮತ್ತೆ ಮಾಡವ ಫೋನ ಕೊಡು, ಮಾತಾಡ್ತೀನಿ, ಮಾಡ್ಬಿಟ್ಟು ಕೊಡು ಫೋನ. ಹಲೋ ಹಲೋ, ಯಾರು? ಲತು, ನಾನು ಕಣವೆ ಕಳವೆ. ಓ ನೀವ ಹೇಳಿ. ಅದಕ್ಕವ ನೀವ ಅಂತಲಾಗ ಹೇಳ್ತೀಯೇ? ಹಂಗಲ್ಲ ಕಣ್ಮಗ, ಐಕ್ಲೆ ಹಂಗಿದಾವು ನವ್ವೇನೋ ಚಿನ್ನನುವೆ? ಅಯ್ಯೋ ಅವ್ರಿಗೇನೋ ಚೆನ್ನಾಗವ್ರೆ. ಯಾಕೆ ಯಾಕೆ ನಾನು ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ? ಅಯ್ಯೋ ನೋಡ್ಕೊಳಕ್ಕಿಲ್ಲ ಅಂತ ಅನ್ನ ಮಗಳೇ, ಇವತ್ತು ನೀನು ಇರೋದಕ್ಕೆ ಮಕ್ಳಿಗೆ ಒಂದು ದಿಕ್ಕಾಗದೆ. ಹಾಂ, ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿಯೋ ಏನೋ ಅನ್ನೋದು ನಮ್ಗೆ ಗೊತ್ತಿಲ್ವ ಮಗ? ನಿಜಕ್ಕೂ ನಿನ್ನ ಬಗ್ಗೆ ನಮಗೆ ಅದೇ ಖುಷಿ ಆಯ್ತದೆ. ಇಷ್ಟ ಕಾಂಟ್ಲು ನಿನ್ನ ಸುದ್ದಿನೇ ಮಾತಾಡ್ದೋ ನಾವು ಕಣ್ಮಗ. ಒಳ್ಳೆಯವಳು ಒಳ್ಳೆಯವಳು, ಎಷ್ಟು ಒಳ್ಳೆಯವಳು ನೋಡು, ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾಳು ಅಂದ್ಕೊಂಡು ಓಸಿ ಖುಷಿ ಆಗಲಿಲ್ಲ ನನಗೆ. ಅದನ್ನೇ ಸುದ್ದಿ ಮಾತಾಡ್ತಾ ಕುಂತಿದ್ದೆ ಮೀನಾಕ್ಷಿ ಕೈಲಿ. ನಿನ್ನ ಬಗ್ಗೆ ನಮ್ಗೆ ಗೊತ್ತಿಲ್ವವ, ಚೆನ್ನಾಗಿ ನೋಡ್ಕೊತೀಯ, ಚೆನ್ನಾಗಿ ಸಾಕ್ತೀಯ ಅಂತ. ನೋಡ್ ಮಗ, ನಾವು ಒಂದು ಧೈರ್ಯವಾಗಿವಿ ಅಂದರೆ ಅದಕ್ಕೆಲ್ಲ ಕಾರಣ ನೀನೇ. ನೀನು ಅಚ್ಚುಕಟ್ಟಾಗಿ ನೋಡ್ಕತೀಯ ಅನ್ನೋ ನಂಬಿಕೆ ಮೇಲೆ ನಾವು ಧೈರ್ಯವಾಗಿರೋದು ಕಣವ. ನೀನೇನಾರು ಅನ್ಕೋ, ನಿನ್ನ ಮೇಲೆ ನಮ್ಗೆ ಅಷ್ಟು ಸಂಪೂರ್ಣವಾಗಿ ನಂಬಿಕೆ ಅದೇ. ಏನು ಮಾಡೋದು, ನಾನು ಹಣೆ ಬರಲ್ವಾ? ಎರಡನೇ ಸಂಬಂಧಕ್ಕೆ ಮದುವೆ ಆದ್ಮೇಲೆ ಮಾಡಲೇಬೇಕಲ್ವಾ? ಅದೇ ಅಲ್ವಾ, ಎರಡನೇ ಸಂಬಂಧಕ್ಕೆ ಯಾಕದೆ ಗೊತ್ತಿದ್ವಿ, ಆದ್ಮೇಲೆ ಅನ್ಭವಿಸ್ಲೇಬೇಕು. ಲತಾ, ನಾನು ಎಲ್ಲಾರು ನಿನಗೆ ಸಿಗ್ಬೇಕಾಗಿತ್ತಲ್ಲವ, ನಿನ್ ಕುಟೋಸಿ ಮಾತಾಡ್ಬೇಕಾಗಿತ್ತು. ಯಾಕೆ? ಅಯ್ಯೋ ಏನೂ ಇಲ್ಲ ಕಣವ, ಚಿನ್ನುಗೆ ನಮ್ಮ ಮೀನಾಕ್ಷಿ ಚಿನ್ನುಗೆ ಏನು ಮಾಡಿಕ್ ನೀವಲ್ಲ, ಏನೂ ಇಲ್ವಲ್ಲ, ಅದಕ್ಕೆ ಲತನ ಕೈಲಿ ಹೊಸಿ ದುಡ್ಡ ಕೊಟ್ಬಿಡೋದ ಕಣವ, ಒಂದು 10-15 ಸಾವಿರ ಅಚ್ಚುಕಟ್ಟಾಗಿ ಮಾಡಿ ಇಕ್ಲಿ ಹೆಣ್ಗೆ ಅಂತ ಅಂತಿದ್ಲ. ಅದಕ್ಕೆ ಕಣ್ಣ ಲತಾ, ಅದಕ್ಕೆ ಎಲ್ಲಾರು ಸಿಕ್ಕಿಯ ಹೊಸಿ ದುಡ್ಡು ಇಸ್ಕೊಂಡು ನಿನ್ನ ಗಂಡ ಕಾಣ್ದಂಗೆ ಅವು ಮಾಡಿ ಇಕ್ಕು ಅಚ್ಚುಕಟ್ಟಾಗಿ. ಸರಿ ಕಣ್ಕಳವ. ನೋಡಿ ನಾನು ಇಸ್ಕೊತಿದ್ದಿಲ್ಲ. ಅಯ್ಯೋ ಬಿಡು, ನಮ್ಮ ಮಕ್ಳಂಗಲ್ವ, ನಾವು ಮಾಡೋ ಕರ್ತವ್ಯ ನಾವು ಮಾಡ್ತೀವಿ, ಇನ್ನೊಬ್ರು ತಾವು ಇಸ್ಕೋಬೇಕಾ ನಾನು? ಏನೇ ನಿಮಗೂ ಆಸೆ ಇರ್ತದೆ ಅಲ್ವಾ? ಆಯಿತು, ನಾವೇ ಬರೋ ಭಾನುವಾರ ಸೊಪ್ಪಾಕ್ತೇವಿ. ನೀವು ಆಯಿತು, ನೀವು ದುಡ್ಡು ಕೊಟ್ರೆ ಅದನ್ನೇ ಬಳಸ್ಕೊಂಡು ಏನೇನು ತರಬೇಕು ಏನೇನು ತಕ ಬರ್ತೀವಿ. ತಕಬ ತಕಬ, ಅಚ್ಚುಕಟ್ಟಾಗಿ ಕೊಡ್ತೀನಿ ಒಂದು 15,000, ಒಂದು 10-15 ತಕ್ಕೆ ತುಂಬು, ಒಂದು ಸೀರೆ ತಕಬ, ಅಚ್ಚುಕಟ್ಟಾಗಿ ಮಾಡು, ನಮ್ಮ ಹೆಸ್ರು ಉಳ್ಕೊಳಂಗೆ. ಸರಿಯಾ? ಮಾತ್ರ ಹೇಳ್ಬಿಡಕನವೇ, ಯಾವುದೇ ಕಾರಣಕ್ಕೂ ಕಾಳಮ್ಮ ದುಡ್ಡು ಕೊಡ್ತು ಅನ್ನೋದು ಮಾತ್ರ ನಿನ್ನ ಗಂಡನ ಕಿವಿಗೆ ಬಿಡಬೇಡ್ದು. ಯಾಕೆ ಗೊತ್ತಾ? ಸರಿಲ್ಲ ಸರಿಲ್ಲ ಕಣವ, ಸರಿಲ್ಲ. ಆಮೇಲೆ ನಿನ್ನ ಗಂಡ ಸರಿಲ್ಲ, ಮೊದಲು ನಮ್ಮ ಕಂಡ್ರ ಹಾಕಿಲ್ಲ ಅದಕ್ಕೆ ಕಣ್ ಮಗಳೇ. ಇನ್ನೇನು ಇಲ್ಲ ಅವ್ವ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ. ಮೀನಾಕ್ಷಿಯ ಎತ್ತಿರ್ಬೋದು, ನಿನ್ನ ಎತ್ತಿಲ್ದಾನೆ ಇರ್ಬೋದು, ಆಯ್ತಾ? ನೀನು ನನ್ನ ಮಗಳೇ. ಯಾವತ್ತು ನನ್ನ ನಳಿ ಮೈನ್ಗೆ ಇನ್ನೊಂದು ಮದುವೆ ಆದೋ ನೀನು, ಅವತ್ತೇ ನನ್ನ ಮಗಳಾದೆ ನೀನು, ಸರಿಯವ? ಮತ್ತೆ ಯಾವಾಗ ಎಲ್ಲಿ ಸಿಕ್ಕಿ ಎಲ್ಲಿ ತಂದು ಕೊಡನೆ? ಬನ್ನಿ ಇಲ್ಲಿಗೆ. ಇವತ್ತವರು ಮೈಸೂರಿಗೆ ಹೋಗ್ತಾರೆ, ಅವಳು ಚಿನ್ನನುವೆ ಇವಳು ಒಳಗಿರ್ತಾರೆ, ಕಾಂಪೌಂಡ್ ತಕ್ಕ ಬನ್ನಿ, ಕೊಟ್ಬಿಟ್ಟು ಹೋಗಿವ್ರಿ. ಇಲ್ಲಾಂದ್ರೆ ನಮ್ಮ ಹಳೆ ಮನೆ ತಕ್ಕ ಬಂದ್ಬಿಡಿ. ನಾನು ಸುಮ್ಮನೆ ಯಾತ್ಕೊ ಬರ್ತೀನಿ, ಬರೋಳಂಗೆ ಬರ್ತೀನಿ, ಹಳೆ ಮನೆಗೆ ಬಂದ್ಬಿಡಿ, ನಮ್ಮ ಹಳೆ ಮನೆಗೆ ಅಲ್ಲೇ ಕೊಡಿವ್ರಿ. ಸರಿ ಕಣವ, ಆಯಿತು, ಸರಿ ಸರಿ, ನಿಮ್ಮ ಹಳೆ ಮನೆ ತಕ್ಕ ಬರ್ತೀನಿ, ಅಲ್ಲಿಗೆ ಕೊಡ್ತೀನಿ ಬಿಡು. ಆಮೇಲೆ ಊರಲ್ಲಿ ಹಳೆ ಮನೆ ತಕ್ಕ ಬಂದ್ಬಿಟ್ಟಿರಿ, ಅವರು ಆಸ್ಪಾಗವ್ರೆ, ನಮ್ಮ ಅತ್ತೆಯವರೆಲ್ಲವ ಇನ್ನೊಂದು ಚಿಕ್ಕ ಮನೆ ಮೊದಲು ಮೀನಾಕ್ಷಿ ಇದ್ರಲ್ಲ ಕಣವ, ಗೊತ್ತು ಕಸುಂಕಿರು, ಗೊತ್ತು ಗೊತ್ತು, ಬತ್ತೀವಿ ಬಿಡು, ಅಲ್ಲಿಗೆ ಬರ್ತೀವಿ, ಬತ್ತೀನಿ, ನಾನೇ ಬರ್ತೀನಿ, ದುಡ್ಡು ತಗೊಂಡು ಬಾ ಅಲ್ಲಿಗೆ ಕೊಟ್ಟನು. ಯಾಕೋ ಕಾರ ಹೆಚ್ಚುಕಟ್ಟಾಗ ಮಾಡವ. ಇಲ್ಲಿ ಏನು ಮೀನಾಕ್ಷಿ ಹೊಸಿ ಯತ್ನೆ ಮಾಡಕ್ಕಿಲ್ಲ ಕಣವ, ಒಂಚೂರು ಧೈರ್ಯವಾಗಿ ಇರಕ್ಕೆ ಇರು ನೀನು, ನಾನು ಹೇಳ್ತೀನಿ ಸುಮ್ಕಿರು ಅಂದ್ಬಿಟ್ಟು ಹೇಳೋದ ಅಂದ್ಬಿಟ್ಟು ಅದಕ್ಕೆ ನೀನು ಫೋನ್ ಮಾಡ್ದೆ ಕಣ್ ಮಗಳೇ. ಏನು ಅಚ್ಚುಕಟ್ಟಾಗಿ ನೋಡ್ಕೋವ. ಅಯ್ಯೋ ಅವ ಎತ್ತರೆ ಮಕ್ಳ, ಎರ್ದಾರ ಮಕ್ಳಲ್ವಾ? ಇವತ್ತು ನನ್ನ ಮಗಳೇನು ಮದುವೆ ಆಯ್ತೀನಿ ಆಯ್ತೀನಿ ಎರಡನೇ ಮದುವೆ ಅಂತ ಕುಣಿತಿತ್ತಿಲ್ಲವ. ಯಾರು ಏನಾರು ಮಾತಾಡ್ಕೊಳ್ಳಿ, ನಾನು ನನ್ನ ಅಳಿಮೈ ಕಿರಿದು ಭಾಳ ಒಳ್ಳೇದು ಕಣವ. ವಿಕಿಯಪ್ಪ ಒಸಿ ಒಳ್ಳೇದಲ್ಲ ಕಣವ, ನನ್ನ ಅಳಿಮಯ್ಯ ಚಿಂದಂತೇನು ಚಿಂದಂತ ಅಳಿಮಯ್ಯ ಚೆನ್ನಾಗಿ ನೋಡ್ಕೊಂಡಿದ್ದಾನ ಗೋವಿಂದ. ಅಯ್ಯೋ ಯಾವ ಚಂದದ ಮನೆ ಆಳ್ಬಿದ್ದೋಗ, ಯಾವ ಚಂದ ಯಾವ ಚಂದನ ಮನೆ ಬರ್ವೆ ಸರಿಲ್ವಲ್ಲ, ಯಾವ ಚಂದನೂ ಇಲ್ಲ ಅಂದನೂ ಇಲ್ಲ ಕದ್ ಬಿಡಿ. ಹೇಳಿದ್ರು ನೀನು ನನ್ನ ಮಾತ ಕೇಳಲಿಲ್ವಲ್ಲ? ಮದ್ವೆಕಿಂತ ಮುಂಚೆ ಬಂದಿತ್ತಿಲ್ವ ನಾನು? ಬಂದಿತ್ತಿಲ್ವವ?
ಆ ಹೇಳು ನೀನೇ, ಬಂದಿತ್ತಿಲ್ವಾ? ನನ್ನ ಮಾತ ನೀನು ಕೇಳ್ದಾನೆ ಧಿಕ್ಕರ್ಸ್ಬಿಟ್ಟಲ್ಲ ನೀನು. ಸರಿ, ನೀನು ಬುದ್ಧಿ ಕಲ್ತಿರೋದು ಬೇಡ ಕಣವ, ಆಗ್ಬೇಡ. ಅವನು ಸರಿ ಇಲ್ಲ, ಅವನು ಸರಿಯಾಗಿದ್ರೆ ನನ್ನ ಮಗಳೇ ಯಾಕೆ ಅವ್ನು ಬಿಟ್ಬಿಟ್ಟು ಬರ್ತಿದ್ಲು? ಗೈನರ್ ನನ್ನ ಮಗ ಅಂತ, ನನ್ನ ಮಗ ಇಂಥ ನನ್ನ ಮಗ ಅಂತ ನಾನು ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತ ನೀನು ಕೇಳಿವಲ್ಲ. ಕೇಳ್ದಾನೆ ಕಟ್ಕೊಂಡಿದ್ಕೆ ಇವತ್ತು ಒಂದು ಬಸ್ತ ಕುಂತಿದ್ದೀನಿ ನೀನು. ಆಯಿತು, ಏನೋ ಹಣೆ ಬರೀತಾ ಆಯಿತು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಮಗ. ಹಿಂಗಂತಳ ಕಾಳಮ್ಮ ಅನ್ಕಬೇಡ. ಹೊಸಿ ಅದು ಬಸ್ತರ ಇಟ್ಕೊಂಡ, ಅದು ಬಸ್ತರ ಇಟ್ಕೊಂಡು ಐಕಳನ್ನ ಚೆನ್ನಾಗಿ ನೋಡ್ಕೊ ಮಾತ್ರ, ಐಕಳ್ ಮಾತ್ರ ಚೆನ್ನಾಗಿ ನೋಡ್ಕೊ ಕಳವ, ಚೆನ್ನಾಗಿ ನೋಡ್ಕೊತೇನೆ ಕಣ್ ಕಳವ. ಅದೇ ದುಡ್ಡೆ ಯಾವಾಗ ತಕ ಬರ್ತೀರಿ? ಬರ್ತೀನಿ ಮಧ್ಯಾಹ್ನದಕ್ಕೆ, ಮಧ್ಯಾಹ್ನ ಬರ್ತೀನಿ. ಬಾ ಅಲ್ಲ ಹಳೆ ಮನೆ ತಕ್ಕೆ. ಹ್ಞೂ ಸರಿ ಕಣ್ ಕಳವ, ಆಯ್ತು ಬರ್ತೀನಿ ಬನ್ನಿ. ಆಮೇಲೆ ಯಾರಿಗೂ ಹೇಳ್ಬೇಡ ಇವು ಸೇವೆ ಕಣವ. ಅದೇ ಹಾಕ್ಬೇಕು ಮುಂಡೆವ್ರಿಗೆ ಹೊಟ್ಟೆ ಉರಿ, ಹೊಟ್ಟೆ ಉರಿ ಕಣವ. ಆ ನಿಂಗಿಗೆ ಯಾರಿಗೂ ಹೇಳಕ್ ಹೋಗ್ಬೇಡ, ಸರಿಯಾ? ನಾವು ಅವ್ರು ನಾವು ಮಾತಾಡಕ್ಕೆ ನಾವು ಬೇರೆ ಇರೋದಲ್ವಾ? ಗೊತ್ತಾಯ್ತು ಕಣ್ ಮಗಳೇ, ಗೊತ್ತಾಯ್ತು. ನೀನು ಬೇರೆ ಇದ್ದೇನದು ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ನಮ್ಗೇನು ಹೇಳೋರಿಲ್ವಾ, ಗೊತ್ತಾಯ್ತು. ನಾನೇ ಹಂಗಂದೆ ನಿಮ್ಮ ಅಕ್ಕನ ಕುಟೆ, ನಿನ್ನ ಸಾವಂತಿ ಕುಟೆ ಇಲ್ಲೇ ಕೂತವಳೆ ಮೀನಾಕ್ಷಿ. ಅಯ್ಯೋ, ಆ ಮನೆಯಲ್ಲಿ ಯಾವ ಅರ್ಥದಲ್ಲಿ ಯಾರಿದ್ದಾರೆ ನಿಮಗ? ಅವಳಾಗಿರೋದಕ್ಕೆ ಅಪ್ಪನ ಕೊಟ್ಟು ಮಗಳು ಇಲ್ಲಿ ಗಂಟು ಬಾಟ ಮಾಡ್ಕೊ ಬಂದವಳೆ ಅನ್ಬಿಟ್ಟು ಹೇಳ್ದೆ ಕಣವ. ನಿನ್ನ ಕಷ್ಟ ಏನು ಅನ್ನೋದು ನನಗೆ ಗೊತ್ತು, ಯಾರು ಹೇಳ್ಬೇಕಾಗಿಲ್ಲ, ನನ್ನ ದಡ್ಡಿಯಲ್ಲ. ಬಾ ನೀನು ಹಳೆ ಮನೆ ತಕ್ಕೆ ಬಾ. ಅದೊಂದು ಕಾರ್ಯಕ್ಕೆ ತಗೆ ಅಜ್ಜಿಯಾಗಿ ನಾನೇ ಕೊಟ್ಬಿಡ್ತೀನಿ. ಅದೇನು ಸೀರೆಯೋ ತಟ್ಟೆ ಸಾಮಾನು ಏನೋ ನೀನು ತಗೊಳ್ಳಿವೆ. ಬಾ ಬಾ, ಕಾಸು ಕೊಟ್ಟನು. ಹ್ಞೂ ಸರಿ ಕಣ ಕಳವ, ಬತ್ತೀನಿ ಆಯ್ತು. ಮಾಡ್ತೀನಿ ಫೋನ ಬಂದ್ಮೇಲೆ. ಹ್ಞೂ ಸರಿ ಸರಿ ಆಯ್ತು ಮಾಡಿ. ಅವ ಏನಂದ್ಲು? ಏ ಕೊಡು ಅಂದ್ಲು ಕನ್ನೆ, ಕಾಸಲ್ವ ಯಾರು ಬೇಡ ಅಂದರ್ ಮಗ. ನೀನು ಸರಿ ಬಿಡು. ಸರಿ ಸರಿ, ಏನಾರು ಮಾಡ್ಕೊಳ್ಳಿ, ಒಂದಿಷ್ಟು ದುಡ್ಡು ಅಂತ ಕೊಟ್ಬಿಡವ. ನನ್ನ ಕರ್ಮ ಕಳ್ಕೊತೀನಿ ನಾನು ಕೊಟ್ಬಿಟ್ಟು. ಸರಿ ಸರಿ. ಏ ತಟ್ಟೆ ಸಾಮಾನು ಸೀರೆ ಏನೋ ತತ್ತೀನಿ ಅಂದ್ಲು ಕಣವ, ಸೊಪ್ಪಕರಂತೆ ಭಾನುವಾರ. ಅದಕ್ಕೆ ಭಾನುವಾರ ಸೊಪ್ಪಾಕ್ಬೇಕು ಅಂದ್ಲು. ಅದಕ್ಕೆ ಕೊಡ್ತೀನಿ ಬಾ ಅಂದಿನಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.